ಪೂಜ್ಯ ಗುರುದೇವ್, ನನ್ನ ಪಾತ್ರತೆಯನ್ನು ಹೆಚ್ಚಿಸಿಕೊಳ್ಳುವುದು ಹೇಗೆ?
ಪಾತ್ರತೆಯನ್ನು ಹೆಚ್ಚಿಸ್ಕೊಳ್ಳೋದು ಹೇಗೆ? ಮೊದಲನೇದು ಸಾಧನೆ ಮಾಡಬೇಕು. ಪ್ರಾಣಾಯಾಮ, ಧ್ಯಾನ, ಯೋಗ ಸಾಧನೆ, ವ್ಯಾಯಾಮ ಇದನ್ನೆಲ್ಲ ಮಾಡಿ ಒಂದು. ಎರಡನೆಯದು ವಿಶಾಲ ಮನೋಭಾವವನ್ನು ಹೊಂದಿರಬೇಕು. ವಿಶಾಲವಾಗಿ ಮನಸ್ಸು, ವಿಶ ಚಿಕ್ಕ ಚಿಕ್ಕದನ್ನೆಲ್ಲ ತಲೆಗೆ ಹಚ್ಕೊಂಡು ನಿಮ್ಮ ಬಗ್ಗೆ ನೀವೇನೋ ಒಂದು ಅಭಿಪ್ರಾಯ ಮಾಡ್ಕೊಂಡು ಕೂತ್ಕೋಕೂಡ್ದು, ಗೊತ್ತಾಯ್ತಲ್ಲ? ನಮ್ಮ ಬಗ್ಗೆ ನಾವೇನೋ ಅಂದ್ಕೊಂಡ್ಬಿಟ್ಟಿರ್ತೀವಿ, ಅದನ್ನೆಲ್ಲ ಅಭಿಪ್ರಾಯನೇ ನಮಗೆ ಬಾಧೆ ಆಗ್ತದೆ, ನಮಗೆ ಪಾತ್ರತೆ ಇಲ್ಲ ಅಂತ ಅನ್ಸೋ ಅನ್ನಿಸ್ತದೆ ಅದರಿಂದ. ಆದರೆ ನಿಮ್ಮ ಬಗ್ಗೆ ನಿಮ್ಮ ಏನಾದರೂ ಯಾವುದಾದ್ರೂ ಅಭಿಪ್ರಾಯವಿದ್ದರೆ ಆ ಅಭಿಪ್ರಾಯವೆಲ್ಲ ಒಂದು ಕಡೆಗೆ ಇಟ್ಟುಬಿಟ್ಟು ಖಾಲಿ ಆಗಿಬಿಡ್ಬೇಕು, ಗೊತ್ತಾಯ್ತಲ್ಲ? ಮತ್ತು ವಿದ್ಯಾರ್ಥಿಯಾಗಿರಬೇಕು. ವಿದ್ ನಾನು ವಿದ್ಯಾರ್ಥಿ ಅನ್ನೋ ಭಾವನೆ ಇಟ್ಕೊಂಡು ವಿದ್ಯಾರ್ಥಿ ಆಗಲಿಕ್ಕೆ ಸಿದ್ಧರಾಗಬೇಕು. ಜೀವನದ ಅಧ್ಯಯನ ಮಾಡ್ತಕ್ಕಂಥ ನಾನು ವಿದ್ಯಾರ್ಥಿ. ವಿದ್ಯಾರ್ಥಿ ಅಂದರೆ ನನಗೆ ಗೊತ್ತಿಲ್ಲ, ಆದರೆ ನಾನು ತಿಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ, ಅದು ವಿದ್ಯಾರ್ಥಿ ಲಕ್ಷಣ. ಈ ಈ ಮೂರು ಗುಣವನ್ನು ನಾವು ಅಳವಡಿಸ್ಕೊಂಡ್ರೇ ಬೇಕಷ್ಟಾಗ್ತದೆ. ಹ್ಞೂ
ಪರಮ ಪೂಜ್ಯ ಗುರುದೇವ್, ನನ್ನ ಪ್ರೀತಿ ಪಾತ್ರರಿಂದ ತಿರಸ್ಕೃತಗೊಂಡಾಗ ಏನು ಮಾಡಬೇಕು? ಎಲ್ಲರೂ ನನ್ನನ್ನು ಪ್ರೀತಿಸಬೇಕಾದರೆ ನನ್ನಲ್ಲಿ ಯಾವ ರೀತಿಯ ಬದಲಾವಣೆ ಅಗತ್ಯ?
ಮೊದಲನೇ ಮಾತೇನು ಅಂತಂದರೆ, ಎಲ್ಲರೂ ನನ್ನ ಪ್ರೀತಿಸಬೇಕು ಅನ್ನೋ ಭಾವನೆನೇ ಬಿಟ್ಬಿಡಿ. ಆ ಮನಸ್ಸಿನಲ್ಲಿ ಆಸೆ ಇಟ್ಕೊಂಡ್ರೆ ಯಾರಾದರೂ ಒಬ್ರು ಇದ್ದೇ ಇರ್ತಾರೆ. ಹತ್ತು ಜನ ನೀವು ನೋಡಿದ್ರೆ ಅದರಲ್ಲಿ ಒಬ್ಬರು ನಿಮ್ಮನ್ನು ಪ್ರೀತಿಸೋದಿಲ್ಲ, ನಿಮ್ಮ ಮೇಲೆ ದ್ವೇಷ ಮಾಡ್ತಾರೆ ಅಂತ ಇಟ್ಕೊಳ್ಳಿ. ನೀವು ಈ ಒಂಬತ್ತು ಜನ ಮರ್ತು ಬಿಡ್ತೀರಾ. ಆ ಒಂದು ವ್ಯಕ್ತಿ ನಿಮ್ಮ ಜೊತೆ ಯಾರು ಸರಿಯಾಗಿ ವ್ಯವಹಾರ ಮಾಡ್ತಾ ಇಲ್ವೋ ಅವನದೇ ಜ್ಞಾಪಕ ಬರ್ತಾಕೆ ಶುರು ಮಾಡ್ತಾರೆ. ಅವ್ರದ್ದೇ ದಿನ ಅವ್ರದ್ದೇ ಬರ್ಲಿಕ್ಕೆ ಶುರುವಾಗುತ್ತೆ. ಆದ್ದರಿಂದ ಎಲ್ಲರೂ ನಾನು ಪ್ರೀತಿಸಬೇಕು ಅಂತಕ್ಕಂಥ ಭಾವನೆಯನ್ನು ಕಿತ್ತು ಒಗಿಬೇಕು, ಗೊತ್ತಾಯ್ತಲ್ಲ? ಪ್ರೀತಿ ಎಲ್ಲರ ಮನಸ್ಸಿನಲ್ಲೂ ಇದೆ, ಅದು ಅವರ ಅಭಿವ್ಯಕ್ತ ಹೇಗೆ ಮಾಡ್ತಾರೆ ಅನ್ನೋದು ಅವ್ರಿಗೆ ಬಿಟ್ಬಿಡಿ. ಎಲ್ಲರೂ ನಮ್ಗೆ ಈ ಥರ ನೀವು ಪ್ರೀತಿಯ ತೋರಿಸ್ಬೇಕು, ಆದರ ತೋರಿಸ್ಬೇಕು, ಗೌರವ ತೋರಿಸ್ಬೇಕು ಅಂತಲೇ ಮಾಡ್ಕೋಕೂಡ್ದು. ನೀವು ನಿಮ್ಮ ಸಹಜ ಪ್ರವೃತ್ತಿಯಿಂದ, ಸಹಜತೆಯಿಂದ ಗೌರವವನ್ನು ತನ್ನಷ್ಟಕ್ಕೆ ತಾನೇ ಸಂಪಾದಿಸ್ಕೋತೀರ, ಗೊತ್ತಾಯ್ತಲ್ಲ? ನೀವು ಸಹಜ ಪ್ರವೃತ್ತಿಯಿಂದ ಇರಿ, ನಿಮಗೆಲ್ಲರೂ ಸಮ್ಮಾನ ಮಾ ಗೌರವ ಕೊಡ್ತಾರೆ. ಆದ್ದರಿಂದ ಈ ಥರ ಮನಸ್ಸಿನಲ್ಲಿ ಗೊಂದಲಗಳನ್ನ ಇಟ್ಕೊಂಡು ಕೂತ್ಕೋಬೇಕಾಗಿಲ್ಲ. ನಮ್ಮ ಸಮಯ ಸರಿಯಾಗಿದ್ದರೆ ನಮ್ಮ ಶತ್ರು ನಮ್ಮ ಮಿತ್ರನ ಹಾಗೆ ಕೆಲಸ ಮಾಡ್ತಾನೆ, ಅವ್ರು ನಮಗೆ ಒದಗ್ತಾರೆ ಕಾರ್ಯಕ್ಕೆ. ನಮ್ಮ ಸಮಯ ಸರಿ ಇಲ್ದಿದ್ರೆ, ನಮ್ಮ ವ್ಯವಹಾರ ಸರಿ ಇಲ್ದಿದ್ರೆ ತುಂಬ ಬೇಕಾಗಿರ್ತಕ್ಕಂಥ ವ್ಯಕ್ತಿ ಕೂಡ ಶತ್ರು ಇದ್ದಂಗೆ ವ್ಯವಹಾರ ಮಾಡ್ತಾನೆ.
ಪ್ರೀತಿಯ ಗುರುದೇವ್, ಯಾವಾಗಲೂ ದೂರುವ ಮನಸ್ಸನ್ನು ಕೃತಜ್ಞತಾ ಭಾವದಲ್ಲಿ ಸ್ಥಾಪಿಸುವುದು ಹೇಗೆ?
ಮೊದಲು ನಾನು ಯಾವಾಗಲೂ ದೂರ್ತಾ ಇದ್ದೀನಿ, ನನ್ನ ನಕಾರಾತ್ಮಕವಾಗಿಬಿಟ್ಟಿದ್ದೀನಿ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು, ಅದನ್ನು ಒಪ್ಕೋಬೇಕು. ಕಷ್ಟ ಏನು ಅಂತಂದರೆ, ಈ ನಕಾರಾತ್ಮಕವಾದ ಮಾನಸಿಕತೆ ಇರೋರು ಒಪ್ಕೊಳ್ಳೋದೇ ಇಲ್ಲ, ಅವ್ರು ನಕಾರವಾಗಿದ್ದೀರಿ, ಎಲ್ಲ ಹಾಗೆ ಇದೆ, ಇದು ವಸ್ತುಸ್ಥಿತಿ ಅನ್ಕೋತಾರೆ ಅಂತಲೇ ಅವರು ವಾದ ಮಾಡ್ತಾರೆ. ಹ್ಞೂ ಅದು ಮನಸ್ಸನ್ನು ಸಕಾರಾತ್ಮಕವಾಗಿ ಇಟ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದನೇ ಆ ಕೆಲಸ ಶುರುವಾಗುತ್ತೆ. ಮತ್ತು ನಿಮ್ಮ ಆರೋಗ್ಯದಿಂದ ನೋಡಿರಿ, ನೀವು ಸರಿಯಾಗಿದ್ದೀರಾ ಅಂತ ನೋಡ್ಕೊಳ್ಳಿ.